ಇವತ್ತು ಕನ್ನಡ ಚಿತ್ರರಂಗವನ್ನು ಆಳ್ತಾ ಇರೋದು ಯಾವ ಸ್ಟಾರು ಅಲ್ಲ, ಒಬ್ಬೇ ಒಬ್ಬ ಮನುಷ್ಯ ಆಳ್ತಿದ್ದಾನೆ. ಆ ಮನುಷ್ಯನ ಹೆಸರು ಮ್ಯೂಸಿಕ್ ಡೈರೆಕ್ಟರ್ ಹರಿಕೃಷ್ಣ. ನೀವು ಒಂದ್ಸಲ ಆ ಹುಡುಗನ ನೋಡಬೇಕು. ನನ್ನನ್ನು ಅಣ್ಣ ಅಂತ ಕರೀತಾನೆ. ನಾನು ಫೋನ್ ಮಾಡ್ಬಿಡು, ಹರಿ ಎಲ್ಲಿದ್ಯಾ ಅಂತಂದ್ರೆ ಅಣ್ಣ ಅಣ್ಣ ಏನಾದ್ರು ತಪ್ಪಾಯ್ತಾ ಅಂತಾನೆ. ಅಷ್ಟು ವಿನಾಕಾರಣದ ಭಯ, ಗೌರವ, ಸಂಕೋಚ, ಸಭ್ಯತೆ ಇರುವಂತಹ ಮನುಷ್ಯ. ಓ ಗುಣವಂತ, ಬಂಗಾರಿ ನೀ ಯಾರೇ ಬುಲ್ಬುಲ್, ಮಿಂಚಾಗಿ ನೀನು ಬರಲು, ಮೋಡದ ಒಳಗೆ ಹನಿಗಳ ಬಳಗ, ಶೇಕ್ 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 ಬೇಬಿ, ಏ ಪಾರು ಹೇಳೇ ಪಾರು. ಆತ ನನಗೆ ಬಹಳ ವೈಯಕ್ತಿಕವಾಗಿ ಅನೇಕ ಸಲ ಹೇಳಿದಂತಹ ಮಾತೇನು ಅಂತಂದ್ರೆ, ನನ್ನ ಫೇವರೆಟ್ ಸಿಂಗರ್ಸ್ ಅಂದ್ರೆ ಇವತ್ತಿಗೂ ಕೂಡ ಎಸ್ ಪಿ ಬಾಲಸುಬ್ರಹ್ಮಣ್ಯಂ ಮತ್ತು ಎಸ್ ಜಾನಕಿ ಅಂತ. ನಿಮಗೆ ಆಶ್ಚರ್ಯ ಆಗ್ಬೋದು, ಈ ಹರಿಕೃಷ್ಣ ಇಷ್ಟು ಅದ್ಭುತವಾದ ಸಿನಿಮಾಗಳಿಗೆ ಸಂಗೀತವನ್ನು ಕೊಟ್ಟ, ಹಾಡುಗಳನ್ನು ಮಾಡಿದ. ಫಾರ್ ಎ ಲಾಂಗ್ ಟೈಮ್, ಹತ್ತು ವರ್ಷಗಳ ಕಾಲ ಈತ ರವಿಚಂದ್ರನ್ ಹತ್ರ ಮ್ಯೂಸಿಕ್ ಅಸಿಸ್ಟೆಂಟ್ ಆಗಿದ್ದ. ಇವತ್ತಿಗೂ ಹರಿಕೃಷ್ಣ ತುಂಬಾ ಪ್ರೀತಿಯಿಂದ ಹೇಳೋದು ಅಂದ್ರೆ, ರವಿಚಂದ್ರನ್ ಅವರು ಬದುಕಿರೋವರೆಗೂ ನಾನು ಅವ್ರಿಗೆ ಅಸಿಸ್ಟೆಂಟ್ ಆಗಿರ್ತೀನಿ ಅಂತ. ಆ ತರಹದ ನಿಷ್ಠೆಯನ್ನು ಹೊಂದಿರುವಂತಹ ಅದ್ಭುತವಾದ ಮನುಷ್ಯ. ಒನ್ಸ್ ಅಗೇನ್ ಎರಡನೇ ಆಶ್ಚರ್ಯ, ಹರಿಕೃಷ್ಣ ತಮ್ಮ ತಂದೆ ಅವರು ಹರೀಶ್ ಮೆಲಡೀಸ್ ಅಂತ ಆ ಕಾಲಕ್ಕೆ ಒಂದು ಆರ್ಕೆಸ್ಟ್ರಾ ನಡೆಸ್ತಾ ಇದ್ರು. ಅವರ ಎಂಟನೆಯ ಮಗ. ಬ್ರೇಕ್ ಹಾಕಬಾರದು ಅನ್ನೋದಕ್ಕೆ ನಾನು ಇಂದು ಹೇಳ್ತಾ ಇದ್ದೀನಿ ಅಷ್ಟೇ. ಆದರೆ ಮಹಾ ಮೌನಿ, ಹೆಚ್ಚು ಮಾತಾಡೋದಿಲ್ಲ. ಆಮೇಲೆ ಯಾರ ಜೊತೆಗೂ ಆಡ್ತಾ ಇರಲಿಲ್ಲಂತೆ. ಹೀಗಾಗಿ ಅವ್ರ ತಂದೆ ತಗೊಂಡೋಗಿ ಹಾರ್ಮೋನಿಯಂ ಮುಂದೆ ಕೂರಿಸ್ತಾರೆ. ಆರ್ಕೆಸ್ಟ್ರಾದವ್ರ ಮಗ, ಈಗ ನನ್ನ ಮಗ ಎಮ್ ಎಲ್ ಎ ಆಗು ಅಂದ್ರೆ ಆಗ್ತಾನ? ಸಿ ಟಿ ರವಿ ಅವ್ರ ಮಗ ಆಗ್ತಾನೆ. ಆದರೆ ಕನ್ನಡಕ್ಕೆ ಸೋನು ನಿಗಮ್, ಟಿಪ್ಪು, ಶಮಿತಾ ಮಲ್ನಾಡ್ ಮತ್ತು ಈ ಹುಡುಗಿ ಅನುರಾಧ ಭಟ್ ಇವರನ್ನೆಲ್ಲ ಪರಿಚಯಿಸಿದಂತಹ ಕೀರ್ತಿ ಹರಿಕೃಷ್ಣ ಅವರಿಗೆ ಸಲ್ಲಬೇಕು. ಮೊಟ್ಟ ಮೊದಲನೇದಾಗಿ ಅವರು ಜೊತೆ ಜೊತೆಯಲ್ಲಿ ಸಿನಿಮಾ ಮಾಡ್ತಾರೆ. ಆ ನಂತರ ಕೃಷ್ಣ ಒನ್ಸ್ ಅಗೇನ್ ಮುಂಗಾರು ಮಳೆ ಗಣೇಶನ ಫಿಲ್ಮ್ ಮಾಡ್ತಾರೆ. ಗಾಳಿಪಟ, ಗಜ, ಪಯಣ, ಜಂಗ್ಲಿ, ಅಂಬಾರಿ, ರಾಜ್, ಮಳೆಯಲಿ ಜೊತೆಯಲ್ಲಿ ರಾಮ್, ಈ ಎಲ್ಲ ಚಿತ್ರಗಳನ್ನು ಇವುಗಳಿಗೆ ಮ್ಯೂಸಿಕ್ ನೀಡಿದಂಥವರು this man.